J B M ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಈ ದೃಶ್ಯ ನೋಡಿದ್ರೆ ಮದ್ಯಪ್ರಿಯರಿಗೆ ಮರ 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 ಜೀವ ಮರಗುತ್ತೆ. ಯಾಕಂತಂದ್ರೆ ಬೆಳಗಾವಿ ಪಟ್ಟಣದ ಹೊರವಲಯದ ರಾಮತೀರ್ಥ ಗುಡ್ಡದಲ್ಲಿ ಬೆಳಗಾವಿ ಜಿಲ್ಲೆಯ ಅಬಕಾರಿ ಅಧಿಕಾರಿಗಳು ಆ, ಅಕ್ರಮವಾಗಿ ಜಪ್ತಿ ಮಾಡಿದಂತ ಮದ್ಯವನ್ನ ನಾಶಪಡಿಸಿದ್ದಾರೆ. ಬನ್ನಿ, ಇನ್ನಷ್ಟು ಡೀಟೇಲ್ಸ್ ಆಗಿ ವಿಡಿಯೋದಲ್ಲಿ ನೋಡೋಣ.
ಹೌದು, ಬಾಕ್ಸ್ ಗಟ್ಟಲೆ ಬ್ರ್ಯಾಂಡೆಡ್ ಮದ್ಯ, ಟ್ಯೂಬ್ಗಳಲ್ಲಿ ಕಳ್ಳಬಟ್ಟಿ, ಕೇಸ್ಗಟ್ಟಲೆ ಬಿಯರ್ಗಳು, ಟೆಟ್ರಾ ಪ್ಯಾಕ್ಗಳು, ಇನ್ನೂ ಅನೇಕ ತರಹದ ಮದ್ಯಗಳನ್ನು ನೋಡು ನೋಡುತ್ತಲೇ ಅಬಕಾರಿ ಅಧಿಕಾರಿಗಳು ನೆಲಕ್ಕೆ ಬಿಸಾಡುತ್ತಾ ಮದ್ಯವನ್ನು ನಾಶಪಡಿಸುವ ಕಾರ್ಯದಲ್ಲಿ ಮುಂದಾದರು. ಇನ್ನೇನು ಸಾಕಷ್ಟು ಜನಗಳು ಅಲ್ಲಿ ಬಂದು ನಮಗೂ ಏನಾದರೂ ಮದ್ಯ ಸಿಗುತ್ತೆ ಅಂತ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದರು. ಆದರೆ ಎಲ್ಲರನ್ನೂ ಆಚೆ ಕಳಿಸಿ ನೋಡು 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 ನೋಡುತ್ತಿದ್ದಂತೆಯೇ ಜೆ ಸಿ ಬಿ ಕೂಡ ಈ ಒಂದು ರಾಮತೀರ್ಥ ಗುಡ್ಡಕ್ಕೆ ಬಂದು ಅಕ್ರಮವಾಗಿ ಏನೇನು ಈ ಬೆಳಗಾವಿ ಜಿಲ್ಲೆಯಾದ್ಯಂತ ನೂರ ಒಂದು ಪ್ರಕರಣಗಳಲ್ಲಿ ಯಾವ್ಯಾವ ಮದ್ಯಗಳನ್ನು, ಕಳ್ಳಬಟ್ಟಿ ಆಗಿರ್ಬೋದು, ಬ್ರ್ಯಾಂಡೆಡ್ ಮದ್ಯ ಆಗಿರ್ಬೋದು, ಹಾಗೂ ಗೋವಾದಿಂದ ಅಕ್ರಮವಾಗಿ ಸಾಗಾಟ ಮಾಡುತ್ತಿರುವ ಮದ್ಯ ಆಗಿರ್ಬೋದು, ಎಲ್ಲ ವಿಧದ ಮದ್ಯಗಳನ್ನು ವಶಪಡಿಸಿಕೊಂಡು ನಿನ್ನೆ ಬೆಳಗಾವಿ ಪಟ್ಟಣದ ಅಂದರೆ ಬೆಳಗಾವಿ ಜಿಲ್ಲೆಯ ಹೊರವಲಯದ ರಾಮತೀರ್ಥ ಗುಡ್ಡದಲ್ಲಿ ಎಲ್ಲ ಒಂದು ಮದ್ಯವನ್ನು ನಾಶಪಡಿಸಿದರು. ಸುಮಾರು ಇದರ ಅಂದಾಜು ಮೊತ್ತ ಅರವತ್ತರಿ ಅರವತ್ತರಿಂದ ಎಪ್ಪತ್ತು ಲಕ್ಷ ಅಂತ ಅಂದಾಜಿನಲ್ಲಿ ಹೇಳಲಾಗಿದೆ. ಬನ್ನಿ, ಇನ್ನಷ್ಟು ವಿಶೇಷಗಳನ್ನ ನೋಡೋಣ.
ಇವತ್ತು ಬೆಳಗಾವಿ ದಕ್ಷಿಣ ಜಿಲ್ಲಾ ವ್ಯಾಪ್ತಿಯ ಖಾನಾಪುರ ವಲಯ ವ್ಯಾಪ್ತಿಯ ಹೊರತುಪಡಿಸಿ ಉಳಿದಂತೆ ಎಲ್ಲ ವಲಯಗಳಲ್ಲಿ ಸುಮಾರು ನೂರ ಒಂದು ಪ್ರಕರಣಗಳಲ್ಲಿ ದಾಖಲಾಗಿರುವಂತಹ ಅಕ್ರಮ ಮದ್ಯ, ಗೋವಾ ಮದ್ಯ, ಕಳ್ಬೆಟ್ಟಿ, ಬಿಯರ್ ಇವುಗಳನ್ನು ಇವತ್ತು ನಾಶಪಡಿಸುವಂತಹ ಒಂದು ಕಾರ್ಯಾಚರಣೆಯನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಳೆದ ಡಿಸೆಂಬರ್ ತಿಂಗಳಿಂದ ನಾವು ದಾಖ ದಾಖಲಿಸಿದಂತಹ ಪ್ರಕರಣಗಳಲ್ಲಿ ಸುಮಾರು ಈಗಾಗಲೇ ಎರಡು ಹಂತದಲ್ಲಿ ಮದ್ಯವನ್ನು ನಾಶಪಡಿಸಿದ್ದೀವಿ. ಇದು ಮೂರನೇ ಹಂತದಲ್ಲಿ ಒಂದು ಮದ್ಯವನ್ನು ನಾಶಪಡಿಸ್ತಾ ಇದ್ದೀವಿ. ಇವತ್ತು ನಾಶಪಡಿಸಿರುವಂತಹ ಒಟ್ಟಾರೆ ಮೌಲ್ಯ ಎಂಬತ್ತೊಂಬತ್ತು ಲಕ್ಷದ ಅರವತ್ತು ಸಾವಿರ ಆಗುತ್ತೆ. ಅಂದಾಜು ಎಂಬತ್ತೊಂಬತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮೌಲ್ಯದ ಮದ್ ಮದ್ಯವನ್ನು ನಾಶಪಡಿಸ್ತಿದ್ದೀವಿ. ಇದರಲ್ಲಿ ನಮಗೆ ಹದಿನೆಂಟು ಸಾವಿರದ ಇನ್ನೂರ ತೊಂಬತ್ತೇಳು ಲೀಟ್ರು ಬಂದು I M L ಮತ್ತು ಗೋವಾ ಮದ್ಯ, ನಾಲ್ಕು ಸಾವಿರದ ಅರವತ್ತೊಂದು ಲೀಟ್ರು ಬಿಯರ್ ಇದೆ, ಆರುನೂರ ಅರವತ್ತೈದು ಲೀಟ್ರು ಕಳ್ಬಟ್ಟಿ ಇದೆ. ಸೊ ಈ ಒಂದು ನಾವು ಜಪ್ತುಪಡಿಸಿರುವಂಥ ಮದ್ಯಗಳನ್ನು ನಾಶಪಡಿಸಿ, ಈ ಅಕ್ರಮ ಮದ್ಯ ಅಥವಾ ನಕಲಿ ಮದ್ಯ, ಗೋವಾ ಮದ್ಯ ಇವು ಸೇವನೆ ಮಾಡೋದ್ರಿಂದ ಜನಗಳಿಗೆ ಆರೋಗ್ಯಕ್ಕೆ ಪ್ರಾಣಹಾನಿ ತೊಂದರೆ ಆಗುವಂತಹ ಸಂಭವ ಇರೋ ಇರೋದ್ರಿಂದ ಆ ಒಂದು ನಾವು ಇದನ್ನು ನಾಶಪಡಿಸುವಂತಹ ಒಂದು ನಿಯಮಗಳ ನಿಯಮ ನಿಯಮಗಳ ಅನುಸಾರ ನಮ್ಮ ಅಬಕಾರಿ ನಿಯಮಗಳ ಪ್ರಕಾರ ನಾಶಪಡಿಸೋದಕ್ಕೆ ಕ್ರಮ ತಗೊಂಡಿದ್ದೀವಿ. ನಮ್ಮ ಇಲಾಖೆಯ ಮುಖ್ಯ ಗುರಿ ಏನಂದರೆ ಸರ್ಕಾರಕ್ಕೆ ರಾಜಸ್ವ ತಂದುಕೊಡೋದು, ಪಾನಿಕರಿಗೆ ಉತ್ತಮ ಪಾನೀಯವನ್ನು ದೊರಕಿಸೋದು ಇಲಾಖೆಯ ಮುಖ್ಯ ಉದ್ದೇಶ. ಹಾಗಾಗಿ ಜನಗಳಿಗೆ ಈ ರೀತಿ ಅಕ್ರಮ ಅಥವಾ ಗೋವಾ ಮದ್ಯ ಅಥವಾ ನಕಲಿ ಮದ್ಯ, ಕಳ್ಳಬಟ್ಟಿ ಇವನ್ನ ಸೇವನೆ ಮಾಡಬಾರ್ದು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊತಿದ್ದೀನಿ. ಈ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಯಾವುದೇ ರೀತಿ ಜಪ್ತುಪಡಿಸಿರುವ ಮದ್ಯ ಅಕ್ರಮವಾಗಿ ಬಳಕೆ ಆಗುವ ಬಳಕೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ನಾಶಪಡಿಸೋದಕ್ಕೆ ಕ್ರಮ ವಹಿಸಿದ್ದೀವಿ. ವನಜಾಕ್ಷಿ, ಅಬಕಾರಿ ಉಪಾಯುಕ್ತರು, ಬೆಳಗಾವಿ ದಕ್ಷಿಣ ಜಿಲ್ಲೆ.
ಇದು ಇದು ಉಳಿತು ನೋಡೋ ದೋಸ್ತ ಇದು.